ಸ್ಯಾಮ್ಸಂಗ್ ಭಾರತದ ಗ್ಯಾಜೆಟ್ ಮಾರುಕಟ್ಟೆಗೆ ಇತ್ತೀಚೆಗೆ ಪರಿಚಯಿಸಿದ್ದ ಎರಡು ಪ್ರಮುಖವಾದ ಆಕರ್ಷಕ ಸ್ಮಾರ್ಟ್ಫೋನ್ಗಳ ಬೆಲೆಯಲ್ಲಿ ಇಳಿಕೆ ಮಾಡಿದೆ. Samsung Galaxy A54 5G ಮತ್ತು ಗ್ಯಾಲಕ್ಸಿ A34 5G ಈ ಎರಡು ಸ್ಮಾರ್ಟ್ಫೋನ್ಗಳ ಬೆಲೆ ದೇಶದಲ್ಲಿ ಈಗ ಇಳಿಕೆಯಾಗಿದೆ. ಈ ಎರಡು ಮಾದರಿಗಳು ಹೆಚ್ಚಿನ ಬೇಡಿಕೆಯನ್ನ ಹೊಂದಿವೆ, ಜೊತೆಗೆ ಅಧಿಕ ಮಾರಾಟದ ದಾಖಲೆಯೂ ಇದೆ. ಇವುಗಳ ಜೊತೆಗೆ ಹೊಸ ಮಾದರಿಗಳು ಮಾರುಕಟ್ಟೆ ಪ್ರವೇಶ ಮಾಡಿವೆ. ಅದರಿಂದಾಗಿ Samsung Galaxy A54 5G ಮತ್ತು ಗ್ಯಾಲಕ್ಸಿ A34 5G ಸ್ಮಾರ್ಟ್ಫೋನ್ಗಳ ಬೆಲೆಯಲ್ಲಿ ಇಳಿಕೆಯಾಗಿದೆ. ಈ ಫೋನ್ ವಿಶೇಷತೆಗಳ ಕುರಿತ ವಿವರ ಈ ವಿಡಿಯೋದಲ್ಲಿದೆ. ಮೊನ್ನೆಯಷ್ಟೇ ಸ್ಯಾಮ್ಸಂಗ್ ತನ್ನ ನಾಲ್ಕು phone Galaxy M14, Galaxy F14, Galaxy M04 ಮತ್ತು ಗ್ಯಾಲಕ್ಸಿ F04 ಬೆಲೆಯನ್ನ ಕಡಿಮೆ ಮಾಡಿತ್ತು. ಇದೀಗ Samsung Galaxy A54 5G ಮತ್ತು ಗ್ಯಾಲಕ್ಸಿ A34 5G ಎಂಬ ಎರಡು ಮಾಡೆಲ್ನ ಬೆಲೆ ಕಡಿತ ಮಾಡಿದೆ. ಭಾರತದಲ್ಲಿ ಕಳೆದ ವರ್ಷ ಈ ಫೋನ್ಗಳು ಅನಾವರಣಗೊಂಡಿದ್ವು. ನೀವು ಮಧ್ಯಮ ಶ್ರೇಣಿಯ ಸ್ಯಾಮ್ಸಂಗ್ ಫೋನ್ ಅನ್ನ ಹುಡುಕ್ತಾ ಇದ್ರೆ ಈ ಫೋನ್ಗಳು ಅತ್ಯುತ್ತಮವಾದ ಆಯ್ಕೆಯಾಗಿವೆ. Samsung Galaxy A34 5G phone 6 GB plus 120 GB ಆವೃತ್ತಿ ಈಗ 25,499 ರೂಪಾಯಿಗೆ ದೊರೆಯುತ್ತೆ. 8 GB plus 120 GB ಮಾದರಿಗೆ 27,499 ರೂಪಾಯಿ ಮತ್ತು 8 GB plus 256 GB ಆವೃತ್ತಿಗೆ 29,499 ರೂಪಾಯಿ ದರ ಇದೆ. ಅದೇ ರೀತಿಯಲ್ಲಿ Galaxy A54 5G smartphone 8 GB plus 128 GB ಮಾದರಿಗೆ 35,499 ರೂಪಾಯಿ ದರ ಇದೆ. ಈ ದರಗಳು ಡಿಸ್ಕೌಂಟ್ ದರಗಳಾಗಿದ್ದು, ಇದರ ಜೊತೆಗೆ ಕ್ಯಾಶ್ ಬ್ಯಾಕು, ಎಕ್ಸ್ಚೇಂಜ್ ಆಫರ್ ಮತ್ತು ಇತರೆ ಕೊಡುಗೆಗಳು ಕೂಡ ದೊರೆಯಲಿವೆ. Samsung Galaxy A34 5G 6.6 ಇಂಚಿನ ಪೂರ್ಣ HD+ SAMOLED display, 120 hertz refresh ದರವನ್ನು ಹೊಂದಿದೆ. ಜೊತೆಗೆ ಈ ಫೋನ್ನಲ್ಲಿ MALI G68 MP5 GPU ಜೊತೆಗೆ Exynos 1380 SoC processor ಬೆಂಬಲ ಹೊಂದಿದೆ. ಹಿಂಬದಿಯ ಕ್ಯಾಮೆರಾಗಳಲ್ಲಿ FR 1.8 aperture ಹೊಂದಿರುವ 48 MP primary camera, LED flash, 8 MP ultra wide angle lens ಮತ್ತು 5 MP macro lens ಅನ್ನ ಅಳವಡಿಸಲಾಗಿದೆ. ಜೊತೆಗೆ ಸೆಲ್ಫಿಗಳಿಗಾಗಿ Galaxy A34 5G 13 MP ಮುಂಭಾಗದ ಸ್ನ್ಯಾಪರ್ ಅನ್ನ ಹೊಂದಿದೆ. Samsung Galaxy A34 5G smartphone ಇತ್ತೀಚಿನ ಆಂಡ್ರಾಯ್ಡ್ 13 ಆಧಾರಿತ One UI 5.1 operating system software ಅನ್ನ ಹೊಂದಿದೆ. ಜೊತೆಗೆ 25 ವ್ಯಾಟ್ ವೇಗದ ಚಾರ್ಜಿಂಗ್ ಅನ್ನ ಬೆಂಬಲಿಸುವ 5000 mAh ಬ್ಯಾಟರಿಯನ್ನ ಇದು ಹೊಂದಿದೆ.